ಸ್ಟಾರ್ಟ್.
ಜೈ ಶ್ರೀಮನ್ನಾರಾಯಣ. ನಮ್ಮ ದೇವಾಲಯದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಒಂದು ವಿಶೇಷವಾದಂತಹ ಒಂದು ಕೀರ್ತಿಮುಖ ಅನ್ನುವಂತಹ ಒಂದು ದೇವರ ಒಂದು ಮುಖವಾಡವನ್ನು ನಾವು ಈ ಒಂದು ದೇವಸ್ಥಾನದಲ್ಲಿ ಸಿದ್ಧಿ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ.
ಮೈಕ್ ಇದಕ್ಕೆ ಯಾಕೆ ಹೋಗಾಯ್ತು?
ಕೀರ್ತಿಮುಖ ಅಂದರೆ ಯಾರು ಅಂದಾಗ, ಪ್ರತಿ ದೇವಸ್ಥಾನಗಳಲ್ಲಿ ನೀವು ನೋಡಿರ್ಬೋದು, ಭಗವಂತನ ಹಿಂದೆ ಒಂದು ಪ್ರಭಾವಳಿಯನ್ನು ನಾವು ಇಟ್ಟಿರ್ತೇವೆ. ಆ ಪ್ರಭಾವಳಿಯ ತಲೆಯ ಮೇಲ್ಭಾಗದಲ್ಲಿ ಸಿಂಹಮುಖದಲ್ಲಿರ್ತಾರೆ. ಸಿಂಹಮುಖದಲ್ಲಿರುವಂತಹ ಒಂದು ಆ ಒಂದು ದೇವರ ಹೆಸರು ಕೀರ್ತಿಮುಖ ಅಂತ. ನೋಡಿ, ಆ ಒಂದು ಹೆಸರಲ್ಲೇ ಇದೆ ಕೀರ್ತಿ ಮುಖ. ಈ ಒಂದು ಕೀರ್ತಿ ಮುಖವನ್ನು ಎಲ್ಲಿ ನಾವು ಬಳಸ್ತೀವಿ ಅಂದಾಗ, ಸಾಮ್ ಸಹಜವಾಗಿ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಮಾಡುವಂತಹ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಅಥವಾ ಅಂಗಡಿ ಮುಗ್ಗಟ್ಟುಗಳು ಅಥವಾ ಮನೆಗಳ ಮುಂದೆ ನಾವು ದೃಷ್ಟಿಬೊಂಬೆ ಅಂತ ಏನು ಹಾಕ್ತೀವೋ ಅದರ ಒಂದು ಬದಲಾಗಿ ಈ ಒಂದು ಕೀರ್ತಿ ಮುಖವನ್ನು ನಾವು ಆ ಒಂದು ಮನೆಯ ಮೇಲೆ ಆಗ್ಬೋದು, ಅಂಗಡಿಯ ಮೇಲೆ ಆಗ್ಬೋದು, ಅಥವಾ ವಾಹನಗಳ ಮೇಲೆ ಆಗ್ಬೋದು, ಈ ಒಂದು ಕೀರ್ತಿ ಮುಖವನ್ನು ಹಾಕುವುದರಿಂದ ಆ ಒಂದು ಮನೆಗಳಿಗೆ ದೃಷ್ಟಿದೋಷವಾಗುವುದಿಲ್ಲ. ಯಾ ನರದೃಷ್ಟಿ ಅಂತ ಕರಿತೇವೆ, ಅಂದರೆ ನರದೃಷ್ಟಿಗೆ ಕಲ್ಲುಗಳೇ ಕರಗೋಗುತ್ತೆ ಅಂತ ಹೇಳ್ತಾರೆ. ಯಾವುದೇ ರೀತಿಯಂಥ ನರದೃಷ್ಟಿ ನರಘೋಷವಾಗುವುದಿಲ್ಲ. ಅದೇ ರೀತಿಯಾಗಿ ಆ ಒಂದು ಅಂಗಡಿ ಅಥವಾ ಒಂದು ಮನೆಗೆ ವಿಶೇಷವಾದಂತಹ ದೈವಾನುಗ್ರಹ ಸಿಗುತ್ತೆ. ಎಲ್ಲ ರೀತಿಯಂತಹ ಕೀರ್ತಿ, ಜಯ, ವಿಜಯ, ಎಲ್ಲ ಕಾರ್ಯಸಿದ್ಧಿ ಆ ಒಂದು ಮನೆಯಲ್ಲಾಗುತ್ತೆ. ಮತ್ತು ಮಂಗಳ ಕಾರ್ಯಗಳಾಗುತ್ತೆ, ಸರ್ವದಾ ಅಭಿವೃದ್ಧಿ ಆಗುತ್ತೆ. ಆ ಮನೆಯಲ್ಲಿರುವಂತಹ ಪ್ರತಿ ಮನುಷ್ಯರ ಒಂದು ಮನಸ್ಸಿನಲ್ಲಿ ಒಂದು ಸದ್ಬುದ್ಧಿ ಮತ್ತು ಎಲ್ಲ ರೀತಿಯಂತಹ ಪಾಸಿಟಿವ್ ಎನರ್ಜಿ, ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಆ ಒಂದು ಮನೆಯಲ್ಲಾಗುತ್ತೆ. ಸಕಲ ಕಾರ್ಯಗಳಿಗೆ ಜಯವಾಗುತ್ತೆ, ಅಂದರೆ ಅವರಿಗೆ ಕೀರ್ತಿ ಲಭಿಸುತ್ತೆ. ಹಾಗಾಗಿ ಸರ್ವ ದೃಷ್ಟಿದೋಷಗಳಿಗೆ, ವ್ಯಾಪಾರ ವ್ಯವಹಾರಗಳಿಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ, ಸಮಸ್ತ ನರಘೋಷಗಳಿಗೆ ಈ ಒಂದು ಕೀರ್ತಿಮುಖನನ್ನು ಪ್ರತಿಯೊಂದು ಮನೆಯ ಮೇಲೆ, ಪ್ರತಿಯೊಂದು ಅಂಗಡಿಯಲ್ಲಿ, ಪ್ರತಿಯೊಂದು ವಾಹನದಲ್ಲಿ ಅಥವಾ ನಿರ್ಮಾಣ ಮಾಡ್ತಿರುವಂತಹ ಕಟ್ಟಡಗಳ ಮೇಲೆ ಕೂಡ ಈ ಒಂದು ಕೀರ್ತಿಮುಖನನ್ನು ಹಾಕೋದ್ರಿಂದ ಆ ಒಂದು ಮನೆ ಅಥವಾ ಕಟ್ಟಡ ಅಥವಾ ಆ ಒಂದು ಮನೆಯಲ್ಲಿ ವಾಸ ಮಾಡುವಂತಹ ಪ್ರತಿಯೊಬ್ಬರ ಕೀರ್ತಿ ಪತಾಕೆ ಒಂದು ಆಕಾಶದೆತ್ತರಕ್ಕೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇದ್ದೇವೆ. ಈ ಒಂದು ಕೀರ್ತಿ ಮುಖದಲ್ಲಿ ಎಷ್ಟು ದೇವರುಗಳಿರ್ತಾರೆ ಅಂದರೆ ನೋಡಿ, ಇಲ್ಲಿ ಮೇಲ್ಭಾಗದಲ್ಲಿ ಆದಿಶೇಷ ಅಂದರೆ ಸರ್ಪ. ಸರ್ಪ ಇರೋದ್ರಿಂದ ಯಾವುದೇ ರೀತಿಯಂಥ ಸರ್ಪದೋಷ ಆ ಮನೆಗೆ ತಾಕೋದಿಲ್ಲ. ಅದೇ ರೀತಿಯಾಗಿ ಆದಿಶೇಷನ ಕೆಳಭಾಗದಲ್ಲಿ ಮಹಾಗಣಪತಿ ಇರ್ತಾರೆ. ಮಹಾಗಣಪತಿ ಇರೋದ್ರಿಂದ ಎಲ್ಲ ವಿಘ್ನಗಳು ಕೂಡ ನಿವಾರಣೆ ಆಗುತ್ತೆ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವಾಗುತ್ತೆ. ಅದೇ ರೀತಿಯಾಗಿ ಇನ್ನು ಸ್ವಲ್ಪ ಕೆಳಗಡೆ ಬಂದಾಗ ಇಲ್ಲಿ ಗರುಡ ಇರ್ತಾರೆ. ಈ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಎರಡೂ ಭಾಗದಲ್ಲಿ ಕೂಡ ಗರುಡ ಇರ್ತಾರೆ. ಗರುಡ ಇರೋದ್ರಿಂದ ಕೂಡ ಏನಾಗುತ್ತೆ, ಸಕಲ ಕಾರ್ಯ ಸಿದ್ಧಿ, ಸಮಸ್ತ ಸರ್ಪದೋಷ ನಿವಾರಣೆಗಳು. ಆ ಮನೆಗೆ ಯಾವುದೇ ರೀತಿಯಂಥ ಸರ್ಪದೋಷಗಳಿರಲಿ ಅಥವಾ ಕುಜದೋಷಗಳಿರಲಿ ಅಥವಾ ಯಾವುದೇ ರೀತಿಯಂತಹ ನರದೃಷ್ಟಿಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಸ್ವಲ್ಪ ಕೆಳಭಾಗಕ್ಕೆ ಬಂದಾಗ ಆನೆಗಳು, ಗಜ.
ಎರಡೂ ಕಡೆ ಗಜ ಅಂದರೆ ಗಜಲಕ್ಷ್ಮಿ ಆನೆಗಳಿದ್ದಾಗ ಆ ಮನೆಗಳಲ್ಲಿ ಆನೆಯ ರೀತಿಯಲ್ಲಿ ಅವರು ಜೀವನ ಮಾಡ್ತಾ ಇರ್ತಾರೆ. ಅವರ ಒಂದು ಅಂತಸ್ತು, ಗತ್ತು, ಧೈರ್ಯ ಮತ್ತು ಎಲ್ಲ ರೀತಿಯಂತಹ ಮಹಾಲಕ್ಷ್ಮಿ ಸಿದ್ಧಿ ಅವರಿಗೆ ಈ ಒಂದು ಆ ಗಜ ಗಜ ಅಂದರೆ ಇಬ್ಬರು ಆನೆಗಳು ಇರುವುದರಿಂದ ಅವರಿಗೆ ಲಭ್ಯವಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ಮುಖ ಯಾವುದೇ ರೀತಿಯಂತಹ ದೃಷ್ಟಿದೋಷಗಳ ನಿವಾರಣೆ ಆಗುತ್ತೆ. ಇದು ನರಸಿಂಹ ಮುಖ, ಕೀರ್ತಿ ಮುಖ ಅಂದಾಗ ನರಸಿಂಹಸ್ವಾಮಿ ಮುಖ ಹೇಗಿರುತ್ತೋ ಆಗಿ ಆ ರೀತಿಯಲ್ಲಿ ಇರೋದ್ರಿಂದ ಯಾವುದೇ ರೀತಿಯಂಥ ಭೂತ ಪ್ರೇತಗಳಾಗ್ಬೋದು, ಮಾಟ ಮಂತ್ರಗಳಾಗ್ಬೋದು, ದೃಷ್ಟಿದೋಷಗಳಾಗ್ಬೋದು, ಎಲ್ಲವೂ ನಿವಾರಣೆ ಆಗುತ್ತೆ. ಮತ್ತು ನೋಡಿ, ಈ ಒಂದು ಭಾಗದಲ್ಲಿ ನವಿಲುಗಳಿರುತ್ತೆ. ನವಿಲು ಅಂದಾಗ ಸಾಮಾನ್ಯ ನಿಮಗೆಲ್ಲ ಗೊತ್ತು, ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಒಂದು ವಾಹನ. ಆ ಒಂದು ನವಿಲಿಗೆ ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ. ಅಂದರೆ ನೆಗೆಟಿವಿಟಿನ ಅಬ್ಸರ್ವ್ ಮಾಡಿ ಪಾಸಿಟಿವಿಟಿನ ಸ್ಪ್ರೆಡ್ ಮಾಡುವಂತಹ ಒಂದು ಶಕ್ತಿ, ಅಂದರೆ ನಕಾರಾತ್ಮಕ ಶಕ್ತಿಯನ್ನು ತೆಗೆದು ಒಂದು ಧನಾತ್ಮಕ ಶಕ್ತಿಯನ್ನು ಆ ಒಂದು ಕಟ್ಟಡಕ್ಕಾಗ್ಬೋದು, ಮನೆಗಾಗ್ಬೋದು, ವಾಹನಕ್ಕಾಗ್ಬೋದು, ಅಥವಾ ಆ ಮನೆಯಲ್ಲಿ ವಾಸ ಮಾಡೋರ್ಗಾಗ್ಬೋದು, ಈ ಒಂದು ಎಲ್ಲ ದೇವಾನುದೇವತೆಗಳು ಕೂಡ ನೀಡ್ತಾರೆ. ಹಾಗಾಗಿ ಈ ಕೀರ್ತಿ ಮುಖವನ್ನು ಯಾರು ನಿಮ್ಮ ನಿಮ್ಮ ಜಾಗಗಳಲ್ಲಿ ನೀವು ಒಂದು ಅಲ್ಲಿ ಅಳವಡಿಸ್ಕೊಳ್ತೀರೋ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಕೀರ್ತಿ ಪತಾಕೆ ಅನ್ನೋದು ಆಕಾಶದ ಎತ್ತರಕ್ಕೆ ಹೋಗಿ ಅಭಿವೃದ್ಧಿ ಆಗ್ತಾರೆ. ಜೈ ಶ್ರೀಮನ್ನಾರಾಯಣ.